ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನಂದು ಇದೇ ವಾರ ಮಂಜುನಾಥ್, ಪ್ರೊಫೆಸರ್ ಮೇಟಿ ಮಲ್ಲಿಕಾರ್ಜುನ್.
ಈ ಮೂರು ದಿನದ convention Dialogues on Knowledge in Society ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಇದು ನಾನು ಬಂದ ಹೊಸದರಲ್ಲೇ ಪ್ರಸ್ತಾಪ ಆಯಿತು, ಈ ಥರ ನಾವು ಯಾಕೆ ಒಂದು ಮಾಡಬಾರ್ದು ಅಂತ. ಅದೀಗ ಒಂದು ವರ್ಷ ಆಯಿತು ನಾನು ಬಂದು, ಒಂದು ವರ್ಷ ಕಳೆದು ಇವಾಗ ಇದು ಇದು ಒಂದು ಕಾರ್ಯರೂಪಕ್ಕೆ ಬಂದಿದೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮಗೆ ನಿಮಗೆ ತಿಳಿಸಲು ನಾನು ಇಲ್ಲಿ ಕೂತಿರೋದು. ಮುಖ್ಯವಾಗಿ ನಾವು ಹೋದ ಶತಮಾನದಿಂದ ನೋಡ್ತಾ ಹೋದರೆ ಆಧುನಿಕ ವಿಜ್ಞಾನ ತಂತ್ರಜ್ಞಾನ ಅದಕ್ಕೆ ಒಂದು ಬಲವಾಗಿ ಅದು ಬೆಳೀತು. ಅದು ಕೈಗಾರಿಕಾ ಕ್ರಾಂತಿಯಿಂದಾಗಿಯೋ ಪಶ್ಚಿಮದಲ್ಲಿ, ಮತ್ತು ಒಂದು ಕೊಲೋನಿಯಲಿಸಮ್ಮಿಂದಾಗಿಯೂ ಕೂಡ ಅದಕ್ಕೊಂದು ಬಲ ಸಿಕ್ತು. ಇದು ಏನಾಗಿದೆ ಇವತ್ತು, ಅದು ಒಂದು dominant discourse and knowledge system ಆಗಿ ಪರಿವರ್ತನೆಗೊಂಡಿದೆ. ಬಟ್ ಇದರಿಂದಾಗಿ ನಾವು ಏನು ಕೇಳಬೇಕು ಅಂದರೆ, ಈ ಡಾಮಿನೆಂಟ್ ನಾಲೆಡ್ಜ್ ಸಿಸ್ಟಮ್ ಅಂತ ನಾವು ಸ ಮಾಡರ್ನ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಿಂದ ಅವಲಂಬಿತವಾಗಿರೋಂಥ ಒಂದು ಸಿಸ್ಟಮು ಇದು ನಮ್ಮ ದೇಶಕ್ಕೆ ಬಂದು ಸುಮಾರು ಹದಿನೆಂಟನೇ ಶತಮಾನದ ಅಂತ್ಯಕ್ಕೆ ಪ್ರವೇಶ ಮಾಡ್ತು ಬ್ರಿಟಿಷರಿಂದ. ನಂತರ ಅದು ಸ್ವಾತಂತ್ರ್ಯೋತ್ಸವ ಉತ್ತರ ದಿನಗಳಲ್ಲಿ ಸ್ವಲ್ಪ ಅದು ಅದಕ್ಕೆ ಒಂದು ಪ್ರೋತ್ಸಾಹ ಸಿಕ್ತು. ಆದರೆ ಇವತ್ತು ನಾವು ಕೇಳಬೇಕಾಗಿರೋದು, ನಮ್ಮ ಹಲವಾರು ನಮ್ಮ ಭಾರತೀಯ ಪ್ರಜೆಗಳು ನಾನಾ ರೀತಿಯಲ್ಲಿ ಬದುಕೋರು, ಅವರೆಲ್ಲ ಈ ವಿಜ್ಞಾನ ತಂತ್ರಜ್ಞಾನದ ಸೌಲಭ್ಯಗಳನ್ನ ಪಡೆದಿಲ್ಲ. ಮತ್ತು ಆಧುನಿಕತೆ ಅಂತ ನಾವು ಅದು ಆ ಚೌಕಟ್ಟಲ್ಲಿ ಏನನ್ನು ನಾವು ಡಿಫೈನ್ ಮಾಡ್ತೀವೋ ಆ ಆಧುನಿಕತೆಗೂ ಕೂಡ ಬಂದಿಲ್ಲ ಅವರು. ಅವರಿನ್ನೂ ಯಾವುದೋ ಒಂದು ಒಂದು ಸ್ಥಿತಿಲಿದ್ದಾರೆ. ಅದರ ಬಗ್ಗೆ ನಾವು ಪ್ರಸ್ತಾಪ ಮಾಡೋದು ಬೇಡ. ನಾವು ಕೇಳಬೇಕಾಗಿರೋ ಪ್ರಶ್ನೆ, ಒಂದು, ಅವರು ಈ ಅವ್ರಿಗಿರೋ ಬಡತನ, ದಾರಿದ್ರ್ಯ ಇದಕ್ಕೆಲ್ಲ ಏನು ಕಾರಣ ಅನ್ನೋದು ಒಂದು, ಅದು ಮುಖ್ಯವಾದ ಕಾರಣ. ಎರಡು, ಅವರು ಹಾಗಿದ್ದರೆ ತಮ್ಮ ತಮ್ಮ ಒಂದು ಜ್ಞಾನ ಶಾಖೆಗಳು ಅನ್ನೋದು ಇಲ್ವಾ ಅವರ ಅವರ ಕೈಲಿ? ಅಂದರೆ ನಾವೆಲ್ಲರೂ ನಮ್ಮ ಜೀವನ ನಡೆಸೋದು ಒಂದು ನಾಲೆಡ್ಜ್ ಸಿಸ್ಟಮ್, ಒಂದು ಸೆಟ್ ಆಫ್ ಬಿಲೀಫ್ಸ್ನ ಇಟ್ಕೊಂಡು. ಒಬ್ಬ ಅವಿದ್ಯಾವಂತನ ಕೂಡ ಒಂದು ಅವನಿಗೊಂದು ವರ್ಲ್ಡ್ ವ್ಯೂ ಇಂದ ಅವನು ತನ್ನ ಜೀವನನ ನಡ್ಸ್ಕೊಂಡು ಹೋಗ್ತಾನೆ. ಹಾಗಿದ್ದರೆ ಇವು ಜ್ಞಾನ ಶಾಖೆಗಳಲ್ವಾ ಅನ್ನೋ ಒಂದು ಪ್ರಶ್ನೆ. ಇದಲ್ಲದೆ ನಮ್ಮ ಆಧುನಿಕ ವಿಜ್ಞಾನ ತಂತ್ರಜ್ಞಾನ ಬರೋಕ್ಕಿಂತ ಮುಂಚೆ ಇಂಡಿಯಾದಲ್ಲಿ ಯಾವ ರೀತಿ ಜ್ಞಾನ ಶಾಖೆಗಳಿದ್ವು ಅವು? ಇವತ್ತೇನಾಗಿದೆ ಅಂದರೆ, ಆ ಪ್ರಶ್ನೆ ಕೇಳಕ್ಕೆ ಹೊರಟಾಗ ಕೇವಲ ನಾವು ಈ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ಬರೀ ವೈದಿಕ ಪರಂಪರೆ ಪರೆನ ಮುಂದಿಡೋದಾಗಲಿ, ಅಥವಾ ಅದಲ್ಲ ಇದ್ದದ್ದು ಶೂದ್ರ ಪರಂಪರೆಗಳು ಅಂತ ಅದನ್ನು ಮುಂದಿಡೋದಾಗಲಿ ಇದಾಗೋಗಿದೆ. ನಿಜ ಏನಂತಂದರೆ ಹಲವಾರು ಥರದ ಪರಂಪರೆಗಳು ಇಂದ ಕೂಡಿದಂಥ ಒಂದು ದೇಶವಾಗಿತ್ತು ನಮ್ಮದು, ಒಂದು ಸಂಸ್ಕೃತಿಯಾಗಿತ್ತು. ಸೊ ಇವತ್ತು ಅವು ಯಾವ ಥರ ಪರ್ಕ್ಯುಲೇಟ್ ಆಗಿದೆ ನಮ್ಮ ಜನರ ಅವರು ಜೀವನ ನಡೆಸೋ ರೀತಿಲಿ. ಆಮೇಲೆ ಅದಲ್ಲದೆ ನಮ್ಮ ಆರ್ಟಿಸನ್ಸ್ ಅಂದರೆ ಕೈಮಗ್ಗದವರು ಅಥವಾ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿರೋರು, ಅವರ ಜ್ಞಾನ ಪರಂಪರೆಗಳೇನು, ಅವು ಕೂಡ ಅದಕ್ಕೆ ಮತ್ತು ಆಧುನಿಕ ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ಸಂಬಂಧ ಇದೆ ಅಥವಾ ಸಂಬಂಧ ಇಲ್ವಾ? ಹಾಗಿದ್ದರೆ ಅವರ ಅವರ ಜ್ಞಾನ ಪರಂಪರೆಗಳನ್ನ ನಾವು ಯಾಕೆ ಒಂದು ಹೈರಾರ್ಕಿನಲ್ಲಿ ಕೆಳಗಿಡ್ತೀವಿ? ಈ ಪ್ರಶ್ನೆಗಳನ್ನ ಇವತ್ತು ಕೇಳಬೇಕು. ಯಾಕೆ ಕೇಳಬೇಕು ಅಂದರೆ, ನಾವು ಕೇವಲ ನಮ್ಮ ಬಡತನ, ದಾರಿದ್ರ್ಯ ಇದಕ್ಕೆಲ್ಲ ಆರ್ಥಿಕವಾದ ಪ್ರಶ್ನೆಗಳನ್ನ ಎತ್ತೀವಿ. ಓ, ಇದು ನಾವು ಯಾಕೆ ಈ ಸ್ಥಿತಿಲಿ ಇದ್ದೀವಿ ಅಂದರೆ ನಮ್ಮ ಗವರ್ನೆನ್ಸ್ ಸರಿ ಸರಿ ಇಲ್ಲ, ನಮ್ಮ ಅವ್ರಿಗೆ ಹೋಗ್ತಾ ಇರೋ ಸೌಲಭ್ಯಗಳು ಇದಾಗಿ ಸರಿಯಾಗಿ ಸಿಗ್ತಾ ಇಲ್ಲ, ಇವೆಲ್ಲ ಸತ್ಯ. ಆದರೆ ಇದನ್ನು ಮೀರಿಯೂ ನಾವು ಮಾತಾಡೋ ಒಂದು ಭಾಷೆ ಇದೆಯಲ್ಲ, ಆಧುನಿಕರು ಒಂದು ಮಾತು ಮಾತಾಡೋ ಒಂದು ವಿಜ್ಞಾನ ತಂತ್ರಜ್ಞಾನದಿಂದ ಅದರ ಹಿಂದಿಟ್ಕೊಂಡು ಆಡೋ ಭಾಷೆಗೂ ಮತ್ತು ಜನಸಾಮಾನ್ಯರು ತಾವೇ ತಮ್ಮ ಜೀವನಗಳನ್ನ ನಡ್ಸ್ಕೊಂಡು ಹೋಗೋಕ್ಕೆ ಅವರದ್ದು ಒಂದು ಭಾಷೆ ಇದೆ. ಇದಕ್ಕೂ ಅದಕ್ಕೂ ಏನೋ ಒಂದು ಹೊಂದಾಣಿಕೆ ಇಲ್ಲದೇನೆ ಹಿಂಗಾಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆ. ಅಂದರೆ is there a knowledge mismatch?
Between the so-called hierarchical knowledge systems and what we see as the knowledge systems that are lower in hierarchy. ಮೊದಲಾಗಿ ಹೈರಾರ್ಕಿನೇ ಪ್ರಶ್ನೆ ಮಾಡಬೇಕು. ಅದರಿಂದ ಇದನ್ನು ಒಂದು ಒಂದು ವೈಚಾರಿಕವಾಗಿ ನಾವು ಒಬ್ಬರ ಜೊತೆ ಒಬ್ಬರು ಮಾತಾಡಬೇಕು ಅನ್ನೋ ಒಂದು ಉದ್ದೇಶ. ಎರಡನೇದಾಗಿ, ಇದು ಕೇವಲ ಏನಾಗಿದೆ, ಈ ಪ್ರಶ್ನೆನ ನಾವು ಕೇಳ್ತಾ ಬರೀ ಆ ಇಸಮ್ ಅಥವಾ ಈ ಇಸಮ್ಮಿನ ಒಂದು ಲೆನ್ಸ್ಗಳ ಮೂಲಕ ನೋಡ್ಲಿಕ್ಕೆ ಶುರು ಮಾಡಿದ್ದೀವಿ. ಇದು ಸಾಲದು. ಇದು ಈಗ ಹೀಗೆ ಮಾಡ್ತಾ ಕೂತ್ರೆ ನಾವು ಒಬ್ಬರ ವಿರುದ್ಧ ಇನ್ನೊಬ್ಬರು ಆಗಲೇ ಪೂರ್ವಗ್ರಹ ಪೀಡಿತವಾದ ಒಂದು ಮನಸ್ಸಿಂದ ಮಾತಾಡ್ತಾ ಇರ್ತೀವಿ ಹೊರತು ನಿಜವಾದ ಸತ್ಯದ ಅನ್ವೇಷಣೆ ಕಡೆಗೆ ಇದು ಸಾಧ್ಯ ಆಗಲ್ಲ. ಆದ್ದರಿಂದ ಈ ಒಂದು ಕನ್ವೆನ್ಷನನ್ನು ನಾವು ಎಲ್ಲ ಥರ ಯೋಚನೆ ಮಾಡೋ ಜನನ ಒಟ್ಟುಗೂಡಿಸಿ ಅವರ ನಡುವೆ ಒಂದು ಸಂವಾದ ಸಾಧ್ಯವಾ ಅನ್ನೋ ಒಂದು ಪ್ರಶ್ನೆನ ಇಟ್ಕೊಂಡು ನಮ್ಮ ಹಿಂದೆ ಇದನ್ನು ಒಂದು ರೀತಿ ಪ್ರಯೋಗ ಅಂತಲೇ ತಾವು ಭಾವಿಸ್ಬೋದು. ಆದರೆ ಈ ಪ್ರಯೋಗದಿಂದ ಬಹಳ ಮುಖ್ಯವಾಗಿ ಕೆಲವು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದು ನಮ್ಮ ದೇಶದ ಡೆವಲಪ್ಮೆಂಟ್ಗೂ ಕೂಡ ಸಂಬಂಧಿಸಿದೆ. ಇದರಲ್ಲಿ ಹಲವಾರು ರೀತಿ ಸೆಷನ್ಸ್ನ ನಾವು ಮಾಡ್ಕೊಂಡಿದ್ವಿ. ಅದರ ಡೀಟೇಲ್ಸ್ನ ನನ್ನ ಸಹೋದ್ಯೋಗಿಗಳು ಹೇಳ್ತಾರೆ ನಿಮಗೆ. ಮುಖ್ಯವಾಗಿ ಅದರಲ್ಲಿ ಒಂದನ್ನು ನಾನು ಹೈಲೈಟ್ ಮಾಡಲಿಕ್ಕೆ ಇಷ್ಟ. ಇವತ್ತು ನಮ್ಮ ಜ್ಞಾನ ಇದರಲ್ಲಿ ನಾಲೆಜ್ ಪ್ರೊಡಕ್ಷನ್ ಅಂತ ನಾವೇನು ಕರಿತೀವೋ, ಕೃತಕ ಬುದ್ಧಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಬಂದು ಬಲವಾಗಿ ಕೂತಿದೆ. ಅದು ಅದರ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದರೆ ಅದು ಜ್ಞಾನ ಸೃಷ್ಟಿ ಅಲ್ಲದೇ ಅದರ ಅದು ಕೆಲವು ಮೌಲ್ಯಗಳ ಬಗ್ಗೆಯೂ ಕೂಡ ಪ್ರಶ್ನೆ ಎತ್ತುತ್ತೆ, ಎಥಿಕಲ್ ಪ್ರಶ್ನೆಗಳನ್ನ ಎತ್ತುತ್ತೆ. ಇದನ್ನು ಯಾವ ರೀತಿ ಬಳಸ್ಬೋದು, ಅಥವಾ ಇದು ಕೂಡ ನಾಳೆ ಒಂದು ಒಂದು ಇವತ್ತು ಸ್ಟೇಟ್ ಪವರ್ ಅಂತ ಏನಿದೆಯೋ ಆ ಸ್ಟೇಟ್ ಪವರಿನ ರೋಲಲ್ಲಿ ಇವತ್ತು ಕೃತಕ ಬುದ್ಧಿ ಬಂದು ಅದು ಕೂಡ ಮನುಷ್ಯರ ಮೇಲೆ ಒಂದು ದಾಳಿ ಮಾಡುತ್ತಾ, ಅಥವಾ ನಮ್ಮ ಸಾಮಾನ್ಯ ಜನರ ಮೇಲೆ ಅದು ಒಂದು ಒಂದು ಇದನ್ನು ಹೈರಾರ್ಕಿನ ಎಸ್ಟಾಬ್ಲಿಷ್ ಮಾಡುತ್ತಾ ಅಂತ ಈ ಪ್ರಶ್ನೆಗಳೆಲ್ಲ ಇವತ್ತು ಕೇಳಲೇಬೇಕಾಗಿದೆ. ಯಾಕಂದರೆ ಆ ಕೃತಕ ಬುದ್ಧಿ ಯಾರ ಕೈಲಿದೆ ಅಂದರೆ ಕೆಲವು ಬಲಿಷ್ಠರ ಕೈಲಿದೆ ಅದು. ಸೊ ಈ ಪ್ರಶ್ನೆಗಳು ಕೂಡ ತುಂಬ ಮುಖ್ಯ ಇವತ್ತು ನಾವು ಕೇಳ್ಕೋಬೇಕಾಗಿರೋದು. ಸೊ ಈ ವಿಚಾರಗಳನ್ನ ನಾವು ಮುಂದಿಡೋಕ್ಕೆ ಒಂದು ವಿಶ್ವವಿದ್ಯಾಲಯ ಅಲ್ಲದೇ ಇಲ್ಲಿ ಎಲ್ಲಿ ಸಾಧ್ಯ? ಇನ್ಫ್ಯಾಕ್ಟ್ ಒಂದು ವಿಶ್ವವಿದ್ಯಾಲಯದಲ್ಲಿ ಈ ವಿಚಾರಗಳು ಮುನ್ನೆಲೆಗೆ ಇದ್ದು ಆವಾಗಲೇ ಒಂದು ವಿಶ್ವವಿದ್ಯಾಲಯಕ್ಕೆ ನಿಜವಾದ ಅರ್ಥ ಬರೋದು. ಇವತ್ತೇನಾಗಿದೆ ಅಂದರೆ ಅದು ಅದು ಬಿಟ್ಟು ನಾವು ಏನೇನೋ ಬೇರೆ ಈ ಗೊಂದಲಗಳು ಅದು ಇದು ಅಂತ ಮಾಡಿಕೊಂಡು ವಿಶ್ವವಿದ್ಯಾಲಯದ ಮುಷ್ ಮುಖ್ಯ ಉದ್ದೇಶ ಏನಪ್ಪ ಅಂತ ಮರ್ತೋಗಂಗಾಗಿದೆ. ಅದನ್ನು ಮತ್ತೆ ಒಂದು ನಮಗೆ ನಾವು ಜ್ಞಾಪಿಸ್ಕೊಳ್ಳೋಕ್ಕೆ ಈ ಒಂದು ವಿಚಾರಗೋಷ್ಠಿನ ಹಮ್ಮಿಕೋತಾ ಇದ್ದೀವಿ. ಮೂರು ದಿವಸದ ವಿಚಾರಗೋಷ್ಠಿ. ಇನ್ನೂ ಕೆಲವು ಭಾಳ ಈಗ ಕನ್ನಡ ಜ್ಞಾನ ಪರಂಪರೆ, ಈಗ ನಾವು ಭಾರತದ ಜ್ಞಾನ ಪರಂಪರೆಯಲ್ಲಿ ವೈವಿಧ್ಯತೆ ಇರ ಇದೆ ಅನ್ನೋದಕ್ಕೆ ಅದು ಒಂದೇ ಪರಂಪರೆ ಅಲ್ಲ. ಈಗ ನಮ್ಮ ಲೋಕಲ್ ನಾಲೆಡ್ಜ್ ಇದು ಇದೆಯಲ್ಲ, ಕರ್ನಾಟಕದಲ್ಲಿ ಹುಟ್ಟಿದಂಥ ಅದು ಕನ್ನಡ ಭಾಷೆಗೆ ಸಂಬಂಧಿಸಿದಂಥ ಒಂದು ಜ್ಞಾನ ಪರಂಪರೆ. ಅದೇನಪ್ಪ ಅದರಲ್ಲಿ ಏನೇನು, ಅದು ಧಾರ್ಮಿಕವಾಗಿರ್ಬೋದು, ಕೆಲವು ವೈಜ್ಞಾನಿಕವಾಗೂ ಇರ್ಬೋದು. ಇದನ್ನೆಲ್ಲ ನಾವು ಎದುರಿಟ್ಟು ಒಂದು ವೈವಿಧ್ಯತೆಯನ್ನು ಸೆಲಿಬ್ರೇಟ್ ಮಾಡೋ ದೃಷ್ಟಿಯಿಂದ ಈ ಮೂರು ದಿವಸದ ಕನ್ವೆನ್ಷನ್ನ ಹಮ್ಮಿಕೋತಾ ಇದ್ದೀವಿ. ತುಂಬ ಒಳ್ಳೆಯ ಜನ ಬರ್ತಾ ಇದ್ದಾರೆ ಇದಕ್ಕೆ, ವಿಚಾರವಂತರು ಮತ್ತು ಕೆಲವು ತತ್ವಜ್ಞಾನಿಗಳು, ಕೆಲವು ಸಂಗೀತಗಾರರು. ಮುಖ್ಯವಾಗಿ ನನಗೆ ಭಾಳ ಸಂತೋಷದಿಂದ ಹೇಳಬೇಕಾಗಿರೋದು ದಾಗರ್ ದಾಗರ್ ಹಿಂದೂಸ್ತಾನಿ ಪದ್ಧತಿ ಇದೆಯಲ್ಲ, ಆ ದಾಗರ್ ಪದ್ಧತಿ ಒಬ್ಬ ಪ್ರತಿಪಾದಕ ಬಹಾವುದ್ದೀನ್ ದಾಗರ್ ಅಂತ, ಆತ ಉಸ್ತಾದ್ ಮೊಯ್ನುದ್ದೀನ್ ದಾಗರ್ ಅವರ ಪುತ್ರ. ರುದ್ರವೀಣಾನ ಒಂದು ದೊಡ್ಡ ಎಕ್ಸ್ಪರ್ಟ್. ಆತ ರುದ್ರವೀಣಾ ಬಗ್ಗೆ ಮಾತಾಡೋದಲ್ಲದೆ ಹಿಂದೂಸ್ತಾನಿ ಸಂಗೀತದಲ್ಲಿ ಯಾವ ಜ್ಞಾನ ಪರಂಪರೆ ಅಡಗಿದೆ ಅನ್ನೋದನ್ನು ಕೂಡ ಉದ್ದೇಶಿಸಿ ಮಾತಾಡ್ತಾರೆ. ಈ ಥರ ತುಂಬ ಇಂಟ್ರೆಸ್ಟಿಂಗ್ ಆದ ಕೆಲವು ಪ್ರೋಗ್ರಾಮ್ಗಳು ಇರುತ್ತೆ. ಇದನ್ನು ಬಗ್ಗೆ ಇದರ ಕೆಲವು ಡೀಟೇಲ್ಸ್ನ ನನ್ನ ಕೊಲೀಗ್ಸ್ ಹೇಳ್ತಾರೆ.
ನೀವು ತಪ್ಪದೆ ಇದಕ್ಕೆ ಭಾಗವಹಿಸಿ ಅಂತ ಹೇಳಿ ಸರ್.
ನಮಸ್ಕಾರ.